Hi friends, welcome back to our YouTube channel Kaveri Creative channel. ಹೊಸ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ವಿಷಯ ಅಂದ್ರೆ, ನಾನು ಇವತ್ತು ಹೇರ್ ಕೇರ್ ಮಾಡ್ಕೊಳತ್ತೇನೆ. ಹೆಂಗೆ ಯಾವ ರೀತಿ ಹೇರ್ ಕೇರ್ ಮಾಡ್ಕೋತೇನೆ ಬರ್ರಿ, ನಿಮ್ಗೆ ತೋರಿಸ್ತೇನೆ ನೋಡಿರಿ. ಒಂದು 5 ದಾಸವಾಳ ಎಲೆ ತೊಗೊಂಡಿದ್ದೆ, ಒಂದು ಇದನ್ನು ತೊಗೊಂಡಿದ್ದೆ, ಲೋಳ್ ಸರ ತೊಗೊಂಡಿದ್ದೆ, ಮೂರು ನಾಲ್ಕು ಹೂ ತೊಗೊಂಡಿದ್ದೆ ನೋಡಿ, ದಾಸವಾಳ ಹೂವು ಬ್ರೂ ತೊಗೊಂಡಿದ್ದೆ ನೋಡಿರಿ. ಒಂದು ಅಡಿಕೆ ಬೆಸ್ಟದಷ್ಟು ಹುಣಸೆಹಣ್ಣು ತೊಗೊಂಡೇನಿ, ಒಂದು ವಾಟೆ ಮೊಸರು, 2 ಮೆಹಂದಿ ಪ್ಯಾಕೆಟ್ ತೊಗೊಂಡೇನಿ, ಒಂದು ಲಿಂಬೆ ಹಣ್ಣು ತೊಗೊಂಡೇನಿ ನೋಡಿರಿ. ಅರ್ಧ ಲಿಂಬೆ ಹಣ್ಣು ತೊಗೊಂಡೇನಿ ನೋಡ್ರಿ, ಅದು ಕಟ್ ಮಾಡ್ಕೊಂಡು ಅರ್ಧ. ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಇವನ್ನೆಲ್ಲ ಇವೇನಾರು ತೊಗೊಂಡವಲ್ಲ ಮಿಕ್ಸಿ ಮಾಡ್ಕೊಂಬರೋಣ. ಬರ್ರಿ. ಇದೇ ಹುಣಸೆ ಹಣ್ಣು ಐತಲ್ಲ, ನೆನೆ ಹಾಕೊಂಡ್ರಿ ಇದನ್ನ. ಇದೆಲ್ಲ ರಸ ಮಟ್ಟ ನೆನೆ ಸ್ವಲ್ಪ. ಒಂದು ಅಡಿಕೆ ಬೆಟ್ಟದಷ್ಟು ತೊಗೊಂಡಿದ್ದೆ ನೋಡ್ರಿ ಹುಣಸೆಹಣ್ಣು. ಮುಳ್ಳು ಮುಳ್ಳು ಏನೈತಲ್ಲ ಇದನ್ನು ತಗೊಂಡೆ ನೋಡ್ರಿ ಹಿಂಗೆ. ಇದನ್ನ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೋಬೇಕು ನೋಡ್ರಿ. ಇದು ಕೂದಲು ಬರಾಕ ಕರಿಬೇವು ಹಾಕೊಳತ್ತೆ ನೋಡ್ರಿ. ಕೂದಲು ಉದ್ರಂಗಿಲ್ಲ, ಉದ್ದು ಬರ್ತಾವೆ. ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಕರಿಬೇವು ಮತ್ತು ಇದು ಲೋಳ್ಸರ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡೆ ನೋಡ್ರಿ. ಒಂದು ಮಿಕ್ಸಿ ಮಾಡ್ಕೊತೇನೆ. ಮತ್ತು ಇವನ್ ತೊಗೊಂಡಿದ್ನಲ್ರಿ ಎಲೆ ದಾಸವಾಳ ದಳಿ, ಮತ್ತು ಇದನ್ನು ಹಾಕೋತೇನೆ ನೋಡ್ರಿ. ಇವನು ಹೂ ಹಾಕೋತೇನೆ ನೋಡ್ರಿ. ನಾವು ಯಾವ ಮೆಹಂದಿ ತೊಗೊಂಡೇನಪ್ಪ ಅಂದ್ರೆ ನುಪ್ರ ತೊಗೊಂಡೇನಿ ನೋಡ್ರಿ. ನುಪ್ರ ಇದ್ದಂತ ತೊಗೊಂಡೇನಿ ಏನ. ಇದು ನಾ ಹೇಳ್ತಿದ್ದಾಗಿಂತಾನು ಹಚ್ಚಾತೇನೆ ನೋಡ್ರಿ. ಈ ಮೆಹಂದಿ ಮಸ್ತ್ ಐತಿ. ಇದು ನಮಗೆ ಕೂಲಕ್ಕೆ 1 ಅಥವಾ 2 ಪ್ಯಾಕೆಟ್ ಆದ್ರೆ ಸಾಕು. ಈಗ ಡಿಕಾಕ್ಷನ್ ಮಾಡ್ಕೋತೇನೆ ನೋಡ್ರಿ. ಅದಕ್ಕೆ ಹಾಕಾಕ 1-2 ಸ್ಪೂನ್ ಇದನ್ನ ಚಹಾ ಪುಡಿ ಹಾಕಿ ಒಂದು ಸ್ವಲ್ಪ ಒಂದು ಆಟದಷ್ಟು ನೀರು ಹಾಕಿದ್ದೆ ನೋಡ್ರಿ ನಾನು. ಒಂದು ಆಟದಷ್ಟು ನೀರು, 1-2 ಸ್ಪೂನ್ ಅಷ್ಟು ಚಹಾ ಪುಡಿ ಹಾಕತ್ತೆ ನೋಡ್ರಿ.
ನೋಡ್ರಿ, ಡಿಕಾಕ್ಷನ್ ಹಿಂಗೆ ಹೋದಾಡ್ಬೇಕು ನೋಡ್ರಿ ಅದು. ಅಂದ್ರೆ ಶೈನಿ ಬರ್ತಾವ ನೋಡ್ರಿ ಕೋಲ, ಮಸ್ತ್ ಕಲರ್ನು ಬರ್ತಾವ. ಬರ್ರಿ, ಅದು ಒಂದು ಸ್ವಲ್ಪ ಆರ್ಲಿ, ಕುದ್ದೈತಿ. ಅದು ಆರಿದ ಮ್ಯಾಗ ಹಾಕೋಣಂತ ಪೌಡ್ರಿಗೆ, ಮೆಹಂದಿ ಪೌಡ್ರಿಗೆ. ಅದು ತಣ್ಣಗಾದ್ಮ್ಯಾಗ ಹಾಕ್ಬೇಕ್ರಿ ಅದನ್ನು, ಬಿಸಿ ಬಿಸಿದ. ಬರ್ರಿ, ಇದು ಮೆಹಂದಿ ಹಾಕೋಣ ಬರ್ರಿ ಇದನ್ನ. ನೀವು ನುಪ್ರಾ ಮೆಹಂದಿ ಒಂದು ಪಾಕೆಟ್ ಮೆಹಂದಿ ಹಾಕಾಕತ್ತೇನ್ರಿ. ಒಂದು ಪಾಕೆಟ್ ಇದನ್ನ ತೊಗೊಂಡಿದ್ದೆ ನೋಡ್ರಿ, ಬ್ರೂ ತೊಗೊಂಡಿದ್ದೆ. ಒಂದು ಚೀಟ್ ಹಾಕೊಳತೇನೆ ನೋಡ್ರಿ ಬ್ರೂ. ಇದು ಕಲರ್ ಚೇಂಜ್ ಆಗತ್ತಂತಂದು, ಕೂಲಕ್ಕೆಲ್ಲ ಇದಾಗತ್ತ ಅಂತಂದು ಕಲರ್ ಬರಂಗಿಲ್ಲ. ಕಾಫಿ ಪೌಡ್ರ್ ಯಾಕೆ ಡೈರೆಕ್ಟಾಗಿ ಹಾಕೊಳಕತ್ತೀನಿ ಅಂದ್ರೆ ಕುದಿಸಿ ಏನು ಹಾಕೊಳಕತ್ತಿಲ್ಲ, ಒಂದು ಇದ್ರಷ್ಟು ಹಾಕೊಂಡೆ ನೋಡ್ರಿ ನಾನು. ರೆಡ್ ಕೂಲ್ ಆಗಂಗಿಲ್ಲ, ಒಂಥರ ಮೆರೂನಿಶ್ ಕಲರ್ ಬರ್ತೈತಿ ನೋಡ್ರಿ ಇದು. ನಮ್ಮ ಹೇರ್ ಕಲರಿಗೆ ಮ್ಯಾಚ್ ಆಗಕ್ಕೆ ಹೆಲ್ಪ್ ಮಾಡಕ್ಕೆ ಬರ್ತೈತಿ, ಅದ್ರ ಸಂಬಂಧ ಇದನ್ನ ಹಾಕೊಳತೇನೆ ನೋಡ್ರಿ. ನೆಕ್ಸ್ಟ್ ಮೊಸರು ಹಾಕೋತೇನೆ ನೋಡ್ರಿ, ಒಂದು ಅರ್ಧ. ಇವಾಗ ಮೊಸರು ಹಾಕೋತೇನೆ ನೋಡ್ರಿ. ಇದು ಡ್ಯಾಂಡ್ರಫ್ ಕಡಿಮೆ ಆಕತೈತಿ ನೋಡ್ರಿ ಇದು ಮೊಸರು ಹಾಕೊಂಡಿದ್ದು. ಈಗ ನೆಕ್ಸ್ಟ್ ಇದನ್ನ ಹಾಕೋತೇನೆ ನೋಡ್ರಿ, ಲಿಂಬೆಹಣ್ಣು ಹಾಕೋತೇನೆ ನೋಡ್ರಿ. ಈಗ ಮಿಕ್ಸಿ ಮಾಡಿ ಇಟ್ಕೊಂಡೇವಲ್ರಿ, ಇದನ್ನ ಪೇಸ್ಟ್ ಹಾಕೋತೇನೆ ನೋಡ್ರಿ ಇದಕ್ಕೆ. ಈ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನ ಹಾಕಾಕತ್ತೇನೆ ನೋಡ್ರಿ. ಲೋಳ್ ಸರ ಮತ್ತು ಕರಿಬೇವು ಮತ್ತು ಕೂದ್ಲಿಗೆ ಭಾಳ ಚಲೋ ನೋಡ್ರಿ ಇದು. ಈ ಕಡೆ ಉದ್ದ ಬರ್ತಾವ ನೋಡ್ರಿ. ಇದ್ರೊಳಗೆ ಎಲ್ಲ ಇರ್ತೈತಿ, ಹೋದ್ನ ಎಲ್ಲ ಕಾಫಿ ಇದು ಇರ್ತೈತ್ರಿ. ಹೇರ್ ಫಾಲ್ ಜಾಸ್ತಿ ಆಗಬಾರ್ದು ಅನ್ನೋದಕ್ಕೆ ಹಾಕೊಳತೆ ನೋಡ್ರಿ ಅವನ್ನೆಲ್ಲ ಐಟಮ್ಸ್ನ. 2-3 ಅವರ್ಸ್ ಬಿಟ್ರೆ ಸಾಕ್ರಿ ಇದನ್ನ ಕಲಿಸಿ. ಇಲ್ಲಿ ಕೊಟ್ಟಾರ ನೋಡ್ರಿ, 2ರಿಂದ 3 ತಾಸು ಬಿಟ್ಟು ಹಚ್ಕೊಂಡ್ಬಿಟ್ರೆ ಮುಗಿದು ಹೋತ್ ನೋಡ್ರಿ. ಇದನ್ನೇನು ಭಾಳ ಏನು ನೈಟ್ ಏನು ಕಲಿಸಿಡ್ಬೇಕಂತ ಅವಶ್ಯಕತೆ ಏನಿಲ್ರಿ ನೋಡ್ರಿ. ಈಗ ಡಿಕಾಕ್ಷನ್ ಹಾಕೋತೇನೆ ನೋಡ್ರಿ ಇದನ್ನ.
ಆಮ್ಯಾಗ ನೋಡಿ ಎಷ್ಟು ಬೇಕು ಅಷ್ಟು ಕಲಿಸಿ ಹಾಕೋತೇನೆ ರೀ. ಮತ್ತು ಆಮ್ಯಾಗ ಹಳಕಾತಂದ್ರೆ ಬೇಷ್ ಆಗಂಗಿಲ್ಲ, ಸ್ವಲ್ಪ ಗಟ್ಟಿನೇ ಇರ್ಬೇಕದು. ಈಗ ಒಂದು ಸ್ವಲ್ಪ ನಿಂಬೆಹಣ್ಣು ಇದು ಹುಂಚೆಹಣ್ಣು ಹಾಕಿರ್ತೇವೆ ನೋಡ್ರಿ. ಈಗ ಹುಂಚೆಹಣ್ಣು ನೆನಾಕಿಟ್ಟಿದ್ವಲ್ಲ, ಯಾಕೆಂದ್ರೆ ಇದ್ರೊಳಗೆ ಎಲ್ಲ ಇರ್ತೈತೆ ರೀ. ಅದ್ರೊಳಗೆ ಮೆಹಂದಿ ಒಳಗೆ ಎಲ್ಲ ಹಾಕಿರ್ತಾರೆ ಅವರು, ನೆಲ್ಲಿಕಾಯಿ, ಹುಂಚೆಹಣ್ಣು. ಈಗ ನಾವೇನೇನು ಹಾಕಿದ್ವಿ ರೀ ಎಲ್ಲ ಐಟಮು ಇರ್ತಾವೆ. ಆದರೂ ನಮ್ಮ ಹೇರ್ ಕೇರ್ ಇನ್ನೂ ಚೆನ್ನಾಗಿ ಆಗಲಿ ಅಂತಂದು, ಕೂದಲ ದಪ್ಪ ಆಗಲಿ, ಉದ್ದಾಗಲಿ, ಶೈನ್ ಆಗಲಿ ಅಂತಂದು ಇಷ್ಟಕೊಂಡು ಐಟಮ್ಸ್ ಎಲ್ಲ ಹಾಕ್ತೇವೆ ನೋಡ್ರಿ. ಇದನ್ನ ಹಾಕೋದ್ರಿಂದ ಡ್ಯಾಂಡ್ರಫ್ ಏನು ಆಗಂಗಿಲ್ಲ. ಇದನ್ನ ಕಲಸ್ಕೊಂಬರ್ರಿ. ಗಂಟಿಲ್ದಂಗೆ ಕಲಸ್ಕೋಬೇಕು ನೋಡ್ರಿ ಇದನ್ನ ಮೆಹಂದಿನ. ಇದನ್ನೇ ನೈಟ್ ಇಟ್ಟು ಏನು ಇದನ್ನು ಮಾಡ್ಬೇಕಂತ ಏನು ಅವಶ್ಯಕತೆ ಇಲ್ರಿ. ಎಲ್ಲ ಅದ್ರೊಳಗೆ ಇರೋದ್ರಿಂದ ನಾವು 2-3 ತಾಸು ಇದನ್ನು ಮಾಡ್ಕೊಂಡ್ರೆ ಮುಗಿದು ಹೋತು ನೋಡಿ. ಗಂಟಿಲ್ದಂಗೆ ಕಲಸ್ಕೋಬೇಕು ನೋಡ್ರಿ ಈ ಥರ. ಕಲಸಿದ್ದಾದ್ಮೇಲೆ ತೋರಿಸ್ತೇನೆ ನಿಮಗೆ ಹೆಂಗೈತೆ ಅಂತಂದು. ಮೊಸರು ಎದಕ್ಕೆ ಹಾಕ್ತಾರಪ್ಪ ಅಂದ್ರೆ ಡ್ಯಾಂಡ್ರಫ್ ಆಗಂಗಿಲ್ಲ ನೋಡ್ರಿ, ಅದಕ್ಕೋಸ್ಕರ ಹಾಕ್ತಾರೆ. ಕಾಫಿ ಪುಡಿ ಯಾಕಂದು ಅದು ನಮ್ಮ ಕೂದಲಕ್ಕೆ ಇದು ಭಾಳ ಕೆಂಪಾಗಿ ಆಗುತ್ತೆ ಅಂತಂದು ಒಂಥರ ಬ್ರೌನೆಸ್ ಟೈಪ್ ನೈಸ್ ಬರ್ತಾವೆ ಕೋಲು ಅನ್ನೋದಕ್ಕೆ ಹಾಕ್ತಾರೆ ನೋಡ್ರಿ. ಇದನ್ನೊಂದು 2-3 ತಾಸು ಹಿಂಗೆ ಇಟ್ಬಿಡೋಣ್ರಿ. 2-3 ತಾಸು ಆದ್ಮ್ಯಾಗ ಹಚ್ಕೊಂಬಿಡೋಣ. ಕಾಣ್ತತ್ನ ನೋಡ್ರಿ, ಹಿಂಗಾಗಿತ್ತು ನೋಡ್ರಿ ಮೆಹಂದಿ. ಹಚ್ಕೊಳೋದು ಹೆಂಗಂತ ತೋರಿಸ್ತೇನೆ ಬರ್ರಿ ಸ್ವಲ್ಪ. ಫಸ್ಟ್ ಹಿಕ್ಕು ಬಿಡಿಸ್ಕೋಬೇಕು ನೋಡ್ರಿ. ಹಿಕ್ಕು ಏನಾರ ಇತ್ತಂದ್ರೆ ಕೂದಲಾಗ ಹಿಕ್ಕು ಬಿಡಿಸ್ಬೇಕಾಗ್ಬೇಕು. ಅಂದ್ರೆ ಚಲೋ ಕಾಣ್ತೈತಿ ಮೆಹಂದಿ. ಹಚ್ಚಾಕ ಗಾಂವಕೈತಿ. ನಾ ಒಂದು 3 ತಾಸು ಬಿಟ್ಟಿದ್ ನೋಡ್ರಿ.
ಅದ್ ಮಾಡ್ಲಾ?
ಬಂದ್ ಮಾಡ್ಬೇಡ, ಚಲೋ ಇರಲಿ ನೋಡ್ರಿ. ಹಿಂಗೆ ಹಚ್ಕೋಬೇಕು ನೋಡ್ರಿ.
ಮನೇನು ಹಚ್ಕೊಂಡಿದ್ನ ಮಮ್ಮಿ? ಮತ್ ಯಾರು ಯಾರು ಇಲ್ದಾಗ ಮತ್ತ ಯಾರನ್ನ ಕರ್ಕೊಂಡಿದ್ದೆ?
ಯಾರೂ ಇಲ್ಲ, ನಾನು ಒಬ್ಬಕ್ಕೆ ಹಚ್ಕೊಂಡಿದ್ದೆ. ಹಿಂಗೆ ಸುತ್ತ ಹಾಕ್ಕೋಬೇಕು ನೋಡ್ರಿ. ಹಿಂಗೆ ಹಿಂಗೆ ಸುತ್ತು ಕಡೆ ಹಚ್ಕೋಬೇಕು ಮೆಹಂದಿನ, ಅಂದ್ರೆ ಗಟ್ಟಿ ಕುಂದಿರ್ತದ. ಸುತ್ತ ಕಡೆ ಹಚ್ಕೋಬೇಕು.
ಯಾಬು ಕುಡ್ದು ಬರ್ತೀನಿ ಮಮ್ಮಿ. ಅಬು.
ಕಾಣತತ್ತಿಲ್ಲ?
ಕಣ ಕುಂತೀಯ? ಕಣ ಕುಂತೀಯ? ಅಬು ಕುಡ್ದು ಬರ್ತೀನಿ ತಡಿ.
ಬಾ. ಹಿಂಗೆ ಮತ್ತೆ ಹಿಂಗೆ ರೌಂಡ್ ಹಾಕ್ಕೋಬೇಕು ನೋಡ್ರಿ. ಮತ್ತೆ ಈ ಕಡೆ ತಗೋಬೇಕು. ಈಗ ಹಿಂಗೆ ಸ್ವಲ್ಪ ಸ್ವಲ್ಪ ತಗೊಂಡು ಹಿಂಗೆ ಹಚ್ಕೋಬೇಕು ನೋಡ್ರಿ. ಆಮ್ಯಾಗ ಮತ್ತೆ ಈ ಥರ ರೌಂಡಾಗಿ ಸುತ್ಕೋಬೇಕು ನೋಡ್ರಿ.
ನೋಡಿಲ್ಲಿ.
ಮತ್ತು ಅದೇ ಟೈಪ ಮತ್ತು ಸ್ವಲ್ಪ ಕೂಲ ತಗೋಬೇಕು, ಮತ್ತು ಇಷ್ಟು ಹಚ್ಕೋಬೇಕು, ತಿರ್ಗಿಸ್ಬೇಕು. ಅಪೇಶ್ ಬಾ ಇಲ್ಲಿ ನೋಡ್ಬಾ, ಬರಾತೈತೆ ಇಲ್ಲಿ ಬಿಡ. ಹಿಂಗೆ ಹಚ್ಕೋಬೇಕು ಅಷ್ಟೇ ನೋಡ್ರಿ.
ಕುಂತೇನು?
ಈ ಕಡೆ ಹಚ್ಕೋಬೇಕು. ನೀ ಬ ಮತ್ತೆ ಹಿಂಗೆ ಗಂಟು ಹಾಕೋಬೇಕು ನೋಡ್ರಿ. ನಾ ಇಲ್ಲಿ ನೀನು ಎದಕ್ಕೆ ಹಾಕೋಬೇಕು? ಹಿಂಗೆ ತಗೊಂಡು ಹಿಂಗೆ ಹಾಕೋಬೇಕು. ಮತ್ತು ಈ ಕಡೆ ತಗೋಬೇಕು. ಹಿಂಗೆ ಮಾಡೋದ್ರಿಂದ ಎಲ್ಲ ಕೂಲಕ್ಕೂ ಅಪ್ಲೈ ಆಕೈತೆ ನೋಡ್ರಿ ಅದು.
ಮತ್ತು ಇಲ್ಲಿ ಒಂದು ಸ್ವಲ್ಪ ತಗೋಬೇಕು, ಹಿಂಗೆ ಅಪ್ಲೈ ಮಾಡ್ಬೇಕು. ಅಪ್ಪ ಬಾ ಇಲ್ಲಿ ನೋಡ್ಬಾ, ವಿಡಿಯೋ ಓಡಾತೈತೆ ಇಲ್ಲಿ ನೋಡ್ಬಾ. ವಿಡಿಯೋ ಸ್ಟಾರ್ಟ್ ಮಾಡಿನ ಇಲ್ಲಿ ನೋಡ್ ಮತ್ತ. ಕ್ಲಿಯರ್ ಬರತೈತಿಲ್ಲ?
ಬರಾಕ್ ಕುಂತೇನಿ. ಯಾರವ್ರ?
ಯಾವ ಮಾಡಕ್ ಅಲ್ಲಿ?
ಇದೇ ಮಾಡಕ್ ಕುಂತೇನಿ. ಬರಾಕ್ ಕುಂತಿದೆ.
ನೋಡ್ರಿ, ವಿಡಿಯೋ ಮಾಡಾಕ ಯಾರು ಇದ್ದಿದ್ದಿಲ್ಲ, ನಮ್ಮ ಅಲೋಕ ಮಾಡಾತಾನ ನೋಡ್ರಿ ವಿಡಿಯೋನ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರ ಒಂದು ಲೈಕ್ ಮಾಡಿ, ಏನು ಶೇರ್ ಮಾಡಿ, ಏನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ಅಪ್ಲೈ ಮಾಡ್ಬೇಕು ನೋಡ್ರಿ, ಯಾರು ಹೆಲ್ಪ್ ಇಲ್ದಂಗೆ ಹಚ್ಕೊಳೋದು.
ಹಚ್ಕೊಳುದಿಲ್ರಿ, ಮನಿಂದಾಗ ಹಚ್ಕೋಬೇಕ್ರಿ. ಮತ್ತೇನ ಬಂತದ? ಓ, ನಾ ಏನು ಹಚ್ಚಿಲ್ಲ, ಮತ್ತೇನ ಬಂತದ?
ಕ್ಯಾನ್ಸಲ್ ಹೊಡ್ದು ಹಚ್ಚ. ಹಿಂಗೆ ಹಚ್ಕೊಂಡೋದ್ರಿಂದ ಎಲ್ಲ ಕೂದಲಕ್ಕೂ ಅಪ್ಲೈ ಆಕೈತೆ ನೋಡ್ರಿ.
ನೀನು ಯಾವುದೇ ಹೇರ್ ಪಿನ್ ಹಾಕಿಲ್ಲ, ಪಿನ್ ಹಾಕಿಲ್ಲ, ಕ್ಲಿಪ್ ಹಾಕಿಲ್ಲ ನೋಡ್ರಿ. ಹಿಂಗಂತೂ ಅಪ್ಲೈ ಮಾಡ್ಕೊಂಡೇನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ.
ಯಾರವ್ರ?
ಯಪ್ಪ, ಯಾರು ಇಲ್ಲಿ ಸುಮ್ಮನಿರು, ಯಾರು ಯಾರು ಅಂತಂದು ಎದಕ್ಕೆ ತಿಂತಿ.
ಮಮ್ಮಿ.
ಹಿಂದೆ ಹಿಂಗೆ ಹಚ್ಕೋಬೇಕು ನೋಡ್ರಿ.
ಮಟನ್ ಬ್ಯಾಡ್ ನೋಡ್ರಿ. ಮುಂದೆ ಸ್ಟಾರ್ಟಿಂಗ್. ಓಫ್, ಎಲ್ಲ ಅಂಗಿ ಮ್ಯಾಗ
ಬಂದ್ ಮಾಡಿ, ಬಂದ್ ಮಾಡಿ, ಬಂದ್ ಮಾಡಿ, ಬಂದ್ ಮಾಡಿ. ನೋಡ್ರಿ ಫ್ರೆಂಡ್ಸ, ಹಿಂಗಾಗಿತ್ತು ಎಲ್ಲ ನೋಡ್ರಿ. ಇಲ್ಲಿ ಹಿಂಗಾಗೋದು ಅದು ಎಲ್ಲ ಹತ್ತಿ ಬಿಟ್ಟಿತ್ತು
ತಲೆ ತಳ್ಕೋಬೇಕು.
ನೋಡ್ರಿ. ಕಲರ್ ಹೆಂಗಾಗೈತಿ ನೋಡ್ರಿ ಇದು. ಈಗ 3 ತಾಸು ಇಟ್ಟಿದ್ದಕ್ಕೆ ಈ ನಮೂನಿ ಕಲರ್ ಐತಿ. ಇನ್ನು ಬೆಳ್ತನಕ ಇಟ್ಟಿದ್ರೆ ಇನ್ನೂ ಯಾವ ಕಲರ್ ಬರ್ತಿತ್ತು ಏನೋ. ನಮ್ಮ ಮಲೋಗ ಹಚ್ಬೇಕಂತ ಬರ್ರಿ, ಅವಂಗೊಟ್ಟು ಹಚ್ಚೋಣ ಬಾಯ್ಲಲ್ಲ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾತ್ರ ಮಾಡಿ.
ಹೊಳ್ ಕುಂದ್ರ ಪೂಜೆ, ಹೊಳ್ ಕುಂದ್ರ, ಹಿಂಗೆ ಹೊಳ್ ಕುಂದ್ರ.
ತಂಪಾಗ್ತೈತೆ ನಾಲ್ಕು. ನೋಡ್ರಿ, ಇಷ್ಟು ಉಳಿದಿತ್ತು ಎರಡು ಪ್ಯಾಕೆಟ್ನ್ಯಾಗ. ಹಂಗೆ ಆತ ನೋಡ್ರಿ. ಇವನ ನೋಡ್ರಿ ವಿಡಿಯೋಗ್ರಾಫರ್, ನಮ್ಮ ವಿಡಿಯೋಗ್ರಾಫರ್ ಇವನ ನೋಡ್ರಿ. ಹೇಳಪ್ಪಾಜಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತ್ರ ಮಾಡಕ್ ಹೋಗ್ಬೇಡ್ರಿ.
ಹ್ಞೂ, ಏನು ಮಾಡಕ್ಕೆ ಹೋಗ್ಬಾರ್ದು?
ಮಾತ್ರ ಮಾಡಕ್ ಹೋಗ್ಬೇಡ್ರಿ.
ಹಾಂ.
ಮಾತ್ರ ಮಾಡಕ್.
ಮರ್ಯಾ ಅಮ್ಮ, ಏನು ಮರ್ಯಾಕೆ ಹೋಗ್ಬಾರ್ದ? ಲೈಕ್ ಮಾಡೇ ಮುಂದೆ ಹೋಗ್ರಿ ಅಂತ ಹೇಳಿ, ಸಬ್ಸ್ಕ್ರೈಬ್ ಮಾಡೇನೆ ಮುಂದಕ್ಕೆ ಹೋಗ್ರಿ.
ಸಬ್ಸ್ಕ್ರೈಬ್ ಮಾಡಿ ಮುಂದಕ್ಕೆ. ಯವ್ವಾ, ಸಾಕ್ ಬಿಡು.
ಹ್ಞೂ.
ತಂಪು ಸಾಕು.
ಹೊಳ್ಳಿಲ್ಲ ಲೋಕ. ಹ್ಞೂ ಹ್ಞೂ ಹೇಳ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ, ಹೇಳ. ಹ್ಞೂ.
Friend, thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಇಷ್ಟು ಉಳ್ದಿತ್ತು, ನಮ್ಮ ತಮ್ಮಗೆ ಹಚ್ಚಾತೈ ನೋಡ್ರಿ. ಬರ್ರಿ, ಹೆಂಗೆ ಹಚ್ಚೋದಂತ ನೋಡು ನಾವು ಒಟ್ಟು. ಅವೇ ಇದನ್ನ ಹಾಕೋ, ಅದನ್ನು ಅದನ್ನು ಇದನ್ನ ಹಾಕೋ, ಇದನ್ನು. ಕಲರ್ ಮಾತ್ರ ಅಲ್ಟಿಮೇಟ್ ಆಗೈತೆ ನೋಡಿ. ಕರ್ಬೇ ಹಾಕಿದ್ದೆ ಅದ್ರೊಳಗೆ, ಕರಿಬೇವು, ದಾಸವಾಳದ ಎಲೆ.
ಬಂದ್ ಮಾಡ್ಲಾ ಇದನ್ನ? ನೋಡ್ರಿ, ಹಿಂಗಂತೂ ಆಗಿತ್ತು. ಗೊಣಗ್ತಿಲ್ಲಿ ಇಷ್ಟಕ್ಕೆ ಇತ್ತಲ್ಲ, ಇಷ್ಟ ಇತ್ತು. ಇಷ್ಟ ಆಗೈತೆ ನೋಡ್ರಿ. ನೋಡ್ರಿ, ನಮ್ಮನೆ ಕೆಂಪಾಗೈತೆ ನೋಡ್ರಿ. ಫ್ರೆಂಡ್ಸ್, ಎಲ್ಲ ಒಣಗೈತಿ. ಈಗ ವಾಶ್ ಮಾಡ್ಕೊಂಬರ್ತೇನೆ. ನೋಡ್ರಿ ಹೆಂಗೆ ಆಕ್ಕವ ಕೂದಲು ಅಂತಂದು. ಸಾಫ್ಟ್ನೆಸ್ ಬರ್ತಾವ, ನೈಸ್ ಆಕ್ಕವ, ಕಲರ್ ಆಕ್ಕವ. ನೋಡೋಣ ಅಂತ. ಸಾಫ್ಟಾಗ್ಯಾವ ಕೂದಲ, ಕಲರ್ ಅಂತೂ ಅಲ್ಟಿಮೇಟ್ ಬಂದಾವ ನೋಡ್ರಿ. ಎಷ್ಟು ಸಾಫ್ಟ್ ಆಗ್ಯಾವ ಕೂದಲ. ನಂದು ಆ್ಯಕ್ಚುಲಿ ಕರ್ಲಿ ಹೇರ್. ನೋಡ್ರಿ ಹೆಂಗಾಗ್ಯಾವ, ಸಖತ್ತಾಗ್ಯಾವ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗೆಲ್ಲ ಸಿಗೋಣ. Bye, take care, lots of love.